ಹಾಯ್, ಹಲೋ, ನಮಸ್ಕಾರ ನನ್ನ ನಲ್ಮೆಯ ಕನ್ನಡಿಗರೇ, ಇಂದಿನ ಮಾರುಕಟ್ಟೆ ವರದಿಗೆ ನಿಮಗೆಲ್ಲ ಸ್ವಾಗತ. ನೀವು ಪ್ರತಿದಿನ ಬೆಳಿಗ್ಗೆ ಎದ್ದ ತಕ್ಷಣ ಚಿನ್ನ, ಬೆಳ್ಳಿ, ಪೆಟ್ರೋಲ್, ಡೀಸೆಲ್ ದರ ಜೊತೆಗೆ ಅಮೇರಿಕನ್ ಡಾಲರ್ ಎದುರು ರೂಪಾಯಿ ಮೌಲ್ಯ ಎಷ್ಟು ಎಂದು ತಿಳ್ಕೋಬೇಕಾ? ಹಾಗಿದ್ರೆ ಈಗಲೇ ನಮ್ಮ ಚಾನಲ್ ಕನ್ನಡ advisor subscribe ಮಾಡಿ, ಮರೆಯದೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಈ ಮಾಹಿತಿ ನಿಮಗೆ ಉಪಯುಕ್ತವಾಗ್ತಿದೆ ಎಂದಾದಲ್ಲಿ ಒಂದು ಲೈಕ್ ಕೊಡಲು ಮರೆಯದಿರಿ. ಮನುಷ್ಯನ ಜೀವನದಲ್ಲಿ ಬಂಗಾರ ಕೇವಲ ಒಂದು ಲೋಹ ಅಲ್ಲ, ಅದು ನಮ್ಮ ಸಂಸ್ಕೃತಿಯ ಭಾಗ, ಹಾಗೆ ಕಷ್ಟ ಕಾಲದ ಆಪದ್ ಬಾಂಧವ. ಮದುವೆ ಇರಲಿ, ಹೂಡಿಕೆ ಇರಲಿ, ಕನ್ನಡಿಗರ ಮೊದಲ ಆಯ್ಕೆ ಸದಾ ಚಿನ್ನವೇ. ಇತ್ತೀಚಿನ ಜಾಗತಿಕ ಏರಿಳಿತಗಳ ನಡುವೆ ಇಂದಿನ ಮಾರುಕಟ್ಟೆಯಲ್ಲಿ ಬೆಲೆಗಳು ಹೇಗಿವೆ, ನಿಮ್ಮ ಹಣದ ಮೌಲ್ಯ ಎಷ್ಟು, ಬನ್ನಿ ನೋಡೋಣ. ಈ ಮಾಹಿತಿ ಜಿ ಎಸ್ ಟಿ, ವೇಸ್ಟೇಜ್, ಇತರೆ ಚಾರ್ಜ್ ಹೊರತುಪಡಿಸಿದಂತಹ ಮಾಹಿತಿಯಾಗಿರುತ್ತದೆ. ಕರ್ನಾಟಕದ ಮಾರುಕಟ್ಟೆಯಲ್ಲಿ ಚಿನ್ನದ ದರ ನಿನ್ನೆಗಿಂತ ಇಂದು ಕೊಂಚ ಇಳಿಕೆಯಾಗಿದೆ. ಸೊ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನ ಒಂದು ಗ್ರಾಂ ಬೆಲೆ ಹದಿನೈದು ಸಾವಿರದ ಐನೂರ ಎಪ್ಪತ್ತೆಂಟು, ಶುದ್ಧ ಚಿನ್ನ ಇದು ಇನ್ನೂರ ಅರವತ್ತೆರಡು ರೂಪಾಯಿ ನಿನ್ನೆಗಿಂತ ಇಂದು ಇಳಿಕೆಯಾಗಿರುವಂಥದ್ದು. ಹಾಗೆಯೇ ಟ್ವೆಂಟಿ ಟೂ ಕ್ಯಾರೆಟ್ ಗೋಲ್ಡ್ ಚಿನ್ನ ಒಂದು ಗ್ರಾಂ ಹದಿನಾಲ್ಕು ಸಾವಿರದ ಇನ್ನೂರ ಎಂಬತ್ತು ರೂಪಾಯಿ, ನಿನ್ನೆಗಿಂತ ಇಂದು ಇನ್ನೂರ ನಲವತ್ತು ರೂಪಾಯಿ ಇಳಿಕೆಯಾಗಿರುವಂಥದ್ದು. ಹಾಗೆ ಹದಿನೆಂಟು ಕ್ಯಾರೆಟ್ ಚಿನ್ನ ಒಂದು ಗ್ರಾಂ ಬೆಲೆ ಹನ್ನೊಂದು ಸಾವಿರದ ಆರುನೂರ ಎಂಬತ್ನಾಲ್ಕು ರು, ನಿನ್ನೆಗಿಂತ ಇಂದು ನೂರ ತೊಂಬತ್ತಾರು ರೂಪಾಯಿ ಇಳಿಕೆಯಾಗಿರುವಂಥದ್ದು. ಇನ್ನು ಬೆಳ್ಳಿ ಮಾರುಕಟ್ಟೆ ನೋಡೋದಾದರೆ ನಿನ್ನೆ ದರಕ್ಕೆ ಹೋಲಿಸಿದರೆ ಇಂದು ಇಳಿಕೆಯಾಗಿದೆ. ಸೊ ಎಷ್ಟು ಇಳಿಕೆಯಾಗಿದೆ ಅನ್ನೋದನ್ನು ನೋಡೋದಾದರೆ ಬೆಳ್ಳಿ ದರ ಒಂದು ಕೆ ಜಿ ಇಂದು ಇನ್ ಎರಡು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಒಂದು ಕೆ ಜಿಗೆ. ಬೆಳ್ಳಿ ದರ ಒಂದು ಗ್ರಾಂ ಬೆಲೆ ಇನ್ನೂರ ಎಂಬತ್ತು ರೂಪಾಯಿ ಆಗುತ್ತೆ. ಸೊ ನಿನ್ನೆಗಿಂತ ಇಂದು ಹದಿನೈದು ರೂಪಾಯಿ ಕಡಿಮೆಯಾಗಿರುವುದು. ಹಾಗೆಯೇ ಕೊನೆಯದಾಗಿ ಅಂತಾರಾಷ್ಟ್ರೀಯ ವಹಿವಾಟಿಗೆ ಅತ್ಯಂತ ಮುಖ್ಯವಾದ ರೂಪಾಯಿ ಮತ್ತು ಡಾಲರ್ ವಿನಿಮಯ ದರ ಹೇಗಿದೆ ಅನ್ನೋದನ್ನು ನೋಡೋದಾದರೆ ಇಂದು ಅಮೆರಿಕನ್ ಡಾಲರ್ ಎದುರು ಭಾರತೀಯ ರೂಪಾಯಿ ಮೌಲ್ಯ ಸುಮಾರು ತೊಂಬತ್ತು ರೂಪಾಯಿ ಎಪ್ಪತ್ತೆರಡು ಪೈಸೆಗಳಿಗೆ ವಹಿವಾಟನ್ನು ನಡೆಸ್ತಿರುವಂಥದ್ದು. ಸೊ ಮುಂದಿನ ಒಂದು ವಿಡಿಯೋದಲ್ಲಿ ನಾವು ಎರಡು ಸಾವಿರದ ಇಪ್ಪತ್ತೇಳರಲ್ಲಿ ಚಿನ್ನ ಬೆಳ್ಳಿ ಬೆಲೆಯಲ್ಲಿ ಭಾರಿ ಇಳಿಕೆ ಎನ್ನುವಂತಹ ಮಾಹಿತಿ ಸಿಕ್ಕಿದೆ. ಅದು ಯಾರು ಹೇಳಿರೋದು, ಏನಂತ ಹೇಳಿದ್ದಾರೆ ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಸೊ ಇದು ಇಂದಿನ ಮಾರುಕಟ್ಟೆಯ ಸಮಗ್ರ ಚಿತ್ರಣವಾಗಿತ್ತು. ಮಾರುಕಟ್ಟೆಯ ಮುಂದಿನ ಬೆಳವಣಿಗೆಗಳ ಬಗ್ಗೆ ಮತ್ತಷ್ಟು ಮಾಹಿತಿಯೊಂದಿಗೆ ನಾಳೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ.